ಮಾದಕ ವಸ್ತುಗಳ ದ್ರವ್ಯಗಳ ಚಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ದಾಸರಾಗುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಬೆಳಗಾವಿ ಜಿಲ್ಲಾ ಪೊಲೀಸ್ ರಾಮದುರ್ಗ ಉಪವಿಭಾಗ ಮಾದಕ ವಸ್ತುಗಳಿಂದ ಉಂಟಾಗುವ ದುಷ್ಟ ಪರಿಣಾಮದ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಬಸವೇಶ್ವರ ಕಾಲೇಜಿನಲ್ಲಿ ಕಾರ್ಯಕ್ರಮ ಜರುಗಿತು. 15ರಿಂದ 30 ವಯಸ್ಸಿನ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಕ ದ್ರವ್ಯಗಳ ಚಟಕ್ಕೆ ದಾಸರಾಗಿದ್ದು, ಶೇಕಡಾ 35ರಿಂದ 40ರಷ್ಟು ಮಂದಿ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ ಎಂಬ ಆಘಾತಕಾರಿ ಅಂಶವೊಂದು ಸಮೀಕ್ಷೆಯಿಂದ ಬಯಲಾಗಿದೆ. ರಾಜ್ಯದಲ್ಲಿ ಸಂಪೂರ್ಣ ಮಾದಕ ಮದ್ಯ ನಿಷೇಧದ ಮಾತು ಚರ್ಚೆಯಲ್ಲಿರುವಾಗಲೇ ರಾಜ್ಯಾದ್ಯಂತ ಮಾದಕ ಮಾಫಿಯಾ ವಿಸ್ತರಿಸಿಕೊಳ್ಳುವುದು ಸಾರ್ವಜನಿಕರಲ್ಲಿ ಆತಂಕ ತಂದಿದೆ. ಕೇವಲ ಊರುಗಳಲ್ಲೆಲ್ಲ ಸೀಮಿತವಾಗದೆ ಸಹಿತ ಹಲವು ಪ್ರವಾಸಿ ತಾಣಗಳಲ್ಲೂ ಇದು ತನ್ನ ವಿಷಬೇರುಗಳನ್ನು ಬೇರುತ್ತಿದೆ ಎನ್ನುವುದು ಪೊಲೀಸರ ಅಂಕಿ ಅಂಶಗಳಿಂದ ಬಯಲಾಗಿದೆ. ಅಧಿಕೃತವಾಗಿ ಪತ್ತೆಯಾದ ಪ್ರಕರಣಗಳೇ ಇಷ್ಟಾದರೆ ದಾಖಲಾಗದ ಪ್ರಕರಣಗಳು ಸಂಖ್ಯೆ ಇನ್ನೆಷ್ಟಿರಬಹುದು? ಕೆಲ ಸ್ವಯಂ ಸೇವಾ ಸಂಸ್ಥೆಗಳು, ಎನ್ಜಿಒ ನಡೆಸುತ್ತಿರುವ ಸಮೀಕ್ಷೆಯ ಪ್ರಕಾರ ರಾಜ್ಯದ ಜನಸಂಖ್ಯೆಯಲ್ಲಿ ಶೇಕಡ 20ರಷ್ಟು ಮಂದಿ ಮಾದಕ ವಸ್ತುಗಳ ಜಾಲಕ್ಕೆ ಸಿಲುಕಿದ್ದು, ಇದರಲ್ಲಿ ಅರ್ಧದಷ್ಟು ಯುವಕರು ಒಳಗೊಂಡಿದ್ದಾರೆ. ಶೇಕಡ 15ರಷ್ಟು ಶಿಕ್ಷಣ ಪಡೆದ ಯುವ ಪೀಳಿಗೆ ಮಾದಕ ವಸ್ತು ಸೇವನೆಗೆ ಬಲಿಯಾಗಿದೆ ಎನ್ನಲಾಗುತ್ತಿದ್ದು, ಕೇಂದ್ರದ ಮಾದಕ ವಸ್ತು ನಿಯಂತ್ರಣ ದಳ ಹಾಗೂ ರಾಜ್ಯ ಪೊಲೀಸ್ ತನಿಖೆ ಅಷ್ಟೇ ಅಲ್ಲ, ಕೆಲ ಸ್ಥಳೀಯ ಸಂಸ್ಥೆಗಳು ಡ್ರಗ್ ಮಾಫಿಯಾಗೆ ಕಡಿವಾಣ ಹಾಕಲು ಶ್ರಮಪಡುತ್ತಿದೆ ಎಂದು ಕೆಲವು ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಟ್ಟರು. ಈ ಕುರಿತು ಡಿವೈಎಸ್ಪಿ ಮತ್ತು ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಐಆರ್ ಪಟ್ಟಣಶೆಟ್ಟಿ, ರಾಮದುರ್ಗ್ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್, ಪ್ರಿನ್ಸಿಪಾಲರಾದ ಚಂದ್ರಶೇಖರ್ ಅಲ್ಲಲಿಮಟ್ಟಿ ಮತ್ತು ಎಸ್ಬಿ ದಾಸರ್ ಉಪಸ್ಥಿತರಿದ್ದರು.
ಹೊಸಬರು ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಹೊಸ ಜೀವನ ಕಾಲಿಟ್ರಿ. ಎಲ್ಲ ಬೇರೆ ಬೇರೆ ಹಳ್ಳಿಯಿಂದ ಬಂದಿರಿ. ಚೆನ್ನಾಗಿರ್ಬೇಕು. ಹೆಂಗಿರ್ಬೇಕಂದ್ರೆ ನಿಮ್ಮ ಊರಾಗ ನಿಮ್ಮದು ಉದಾಹರಣೆ ಕೊಟ್ಟು ಹೇಳ್ಬೇಕು. ನಿಮ್ಮ ಊರಾಗ ನಿಮ್ಮ ಉದಾಹರಣೆ ಕೊಟ್ಟು ಹೇಳ್ಬೇಕು. ಈ ಹುಡುಗ ಅದನ್ನೆಲ್ಲ ಹಂಗಿರ್ಬೇಕಂತ ಉದಾಹರಣೆ ನಿಮ್ಮದ ತಗೊಂಡು ಊರಾಗ ಹೇಳಂಗೆ ನೀವು ವಿದ್ಯಾರ್ಥಿಗಳಾದವ್ರು ಇರ್ಬೇಕು. ಆ ಥರ ನೀವು ಅಡ್ಮಿಷನ್ ಐತಿಂದ ಚೆನ್ನಾಗಿರಿ. ಯಾರು ನಮ್ಮ ಸಾಹೇಬ್ರು ಹೇಳಿಲ್ಲ, ಆ ಪ್ರಕಾರ ಯಾವುದಕ್ಕೂ ಅಡಿಕ್ಟ್ ಆಗಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದು ನಮ್ದು ಇಲಾಖೆ ವತಿಯಿಂದ ಕಳಕಳಿಯ ವಿನಂತಿ ತಮ್ಮ. Okay, thank you.
ಒಂದು ಪರಿಣಾಮ ಬೀರ್ತದ. ಇದು ದೊಡ್ಡದಾಗಿ ಮತ್ತು ವೇಗವಾಗಿ ಹರಡ್ತಕ್ಕಂಥ ಒಂದು ಭಯಾನಕವಾದಂಥ ಒಂದು ಚಟ ಇದೆ. ಅದರಲ್ಲಿಂದ ನೀವು ಮುಕ್ತವಾಗಿರ್ಬೇಕು. ಮುಕ್ತವಾಗಿರ್ಬೇಕಂದ್ರೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ. ಏನಪ್ಪ ಇಷ್ಟೆಲ್ಲ ಹೇಳ್ತಾರಲ್ಲ ಇವರು, ಗುಟ್ಕಾ ಇಷ್ಟು ಪರಿಣಾಮ ಬೀರುತ್ತೆ. ಬೇಸಿಕ್ ನಾ ಹೇಳ್ತೀನಿ. ಮೊದಲನೇದಾಗಿ ನೀವು ದುರ್ಚಟ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರ ಅಂದ್ರೆ ಒಂದು ಗುಟ್ಕಾದಿಂದನೇ ಸ್ಟಾರ್ಟ್ ಮಾಡಿ. ಅದರಿಂದ ನೀವು ನಿಜವಾಗಿ ನೀವು ಯಾರಾದ್ರೂ ಇಲ್ಲಿದ್ರೆ ತಕ್ಷಣ ಅದನ್ನು ಬಿಟ್ಟು ಬಿಡಿ. ಅಥವಾ ನೀವು ಸಹಿತ ನಿಮ್ಮ ಶಿಕ್ಷಕರಿಗೆ ಅಥವಾ ನಿಮ್ಮ ಅವ್ರಿಗೆಲ್ಲ ತಿಳಿಸಿ, ಸರ್ ಇಂಥವನು ಆ ಚಟದಿಂದ ಇದ್ದಾನೆ, ಅವನು ಮುಕ್ತ ಮಾಡ್ರಿ. ಯಾಕಂದ್ರೆ ಫಸ್ಟಿಗೆ ನಿಮ್ಗೆ ಏನ್ ಅನಿಸ್ತದ, ಬಹಳ ಒಳ್ಳೇದು ಅನಿಸ್ತದ, ಬಹಳ ಅದು ಮೆಂಟಲಿ ಸ್ವಲ್ಪ ಮುದ ನೀಡ್ತದ. ಬರ್ತಾ ಬರ್ತಾ ಏನಾಗ್ತದ ಅಂತಂದ್ರೆ ಆ ಚಟದಿಂದ ನೀವು ಹೊರಗೆ ಹೋಗಕ್ಕಾಗಂಗಿಲ್ಲ. ಅದರಿಂದ ಬೇಕಾದಷ್ಟು ದುಷ್ಪರಿಣಾಮಗಳು ನಿಮ್ಮ ಮೇಲೆ ಬೀರ್ತಾವ. ಹಂಗಾಗಿ ನಾವು ಈ ಮಾದಕ ವಸ್ತುಗಳ ದುರ್ಚಟಗಳಿಂದ ದೂರವಿರೋಣ, ಒಂದು ಸದೃಢವಾದ ದೇಶವನ್ನು ಕಟ್ಟೋಣ ಅಂತ ಹೇಳಿ ತಮಗೆಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತಾ, ಈ ದಿನ ಈ ಮಾದಕ ದ್ರವ್ಯಗಳನ್ನ ನಾವು ದುರ್ಚಟಗಳನ್ನು ದೂರವಿರ್ಬೇಕಂತೇಳಿ ಒಂದು ಪ್ರತಿಜ್ಞೆ ನಾವೆಲ್ಲರೂ ಒಟ್ಟಾಗಿ ಮಾಡೋಣ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಸ್ವಲ್ಪ ಎದ್ದು ಎಲ್ಲರೂ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ.